ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ತನ್ನ ತಂದೆಯನ್ನ ಪೂಜಾ ಮತ್ತೆ ಕಿಶನ್ ಮದ್ವೆಗೆ ಒಪ್ಸಿದ್ದಾಯ್ತು. ಆದ್ರೆ ಅಲ್ಲಿ ಕಿಶನ್ ತಪ್ಪು ನಿರ್ಧಾರವನ್ನ ತಗೋತಿದ್ದಾರೆ, ಪೂಜಾನ ಕರ್ಕೊಂಡು ಮದ್ವೆ ಆಗ್ಲಿಕ್ಕೆ ಹೋಗ್ತಿದ್ದಾರೆ. ಹಾಗಿದ್ರೆ ಪೂಜನ್ ಕಿಶನ್ ಮದ್ವೆ ಆಗೋಯ್ತಾ, ಏನಾಯ್ತು ಅಂತದ್ದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪೂಜಾ ಮತ್ತೆ ಕಿಶನ್ ಇಬ್ರು ಕೂಡ ಬಿಟ್ಟಿರಲಾಗದಷ್ಟು ಪ್ರೀತಿ ಮಾಡ್ತಿದ್ದಾರೆ. ಅಲ್ಲಿ ಹೇಗೆ ಪೂಜಾ ಆ ಹಠ ಇಟ್ಕೊಂಡಿದ್ದಾಳು, ಅದೇ ರೀತಿ ಕಿಶನ್ ಕೂಡ ಹಠ ಇಟ್ಕೊಂಡಿದ್ದಾರೆ, ಪೂಜಾನೇ ಮದುವೆ ಆಗೋದು ಅಂತ. ಇಲ್ಲಿ ಪೂಜಾ ಮನೆಯಲ್ಲೂ ಕೂಡ ತಂದೆ ಮದುವೆಗೆ ಒಪ್ಕೋತಿಲ್ಲ, ಅಲ್ಲಿ ಕಿಶನ್ ಮದುವೆಯಲ್ಲಿ ಕಿಶನ್ ಮನೆಯಲ್ಲೂ ಕೂಡ ಆದೀಶ್ವರ್ ಕನಿಕಾ ಹಾಗೆ ಅವರ ಅತ್ತೆ ಮೀನಾಕ್ಷಿ ಮದುವೆಗೆ ಒಪ್ಕೋತಾ ಇಲ್ಲ. ಇಲ್ಲಿ ಕಿಶನ್ ಮತ್ತೆ ಪೂಜಾ ನಿಜವಾಗ್ಲೂ ಇದ್ರ ನಡುವೆ ಸಿಕ್ಕಿ ಒದ್ದಾಡ್ತಾರೆ. ಆದ್ರೆ ಇಲ್ಲಿ ಪೂಜಾ ಒದ್ದಾಟ ನಿಜವಾಗ್ಲೂ ಭಾಗ್ಯಗೆ ಅರ್ಥ ಆಗಿದೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಪೂಜಾ ಕಿಶನ್ನ ಒಂದ್ ಮಾಡ್ಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಭಾಗ್ಯ ಪೂಜಾ ಮತ್ತೆ ಆ ತಂದೆ ತಾಯಿಯನ್ನ ತನ್ನ ಮನೆಗೆ ಕರೀತಾರೆ. ಜೊತೆಗೆ ಪೂಜಾ ಹತ್ರ ನಾನು ನಿನ್ನ ವಿಷಯದಲ್ಲಿ ಒಂದು ಡೆಸಿಷನ್ನ ತಗೊಂಡಿದ್ದೀನಿ, ಅಪ್ಪ ಈ ಒಂದು ಮದುವೆಗೆ ಒಪ್ಕೋತಿಲ್ಲ, ನಾನು ಏನೇ ಡಿಸೈಡ್ ಮಾಡಿದ್ರು ಕೂಡ ನಿನ್ನ ಒಪ್ಪಿಗೆ ಇದೆ ಅಲ್ವಾ ಅಂತ ಹೇಳಿ ಪೂಜಾನ ಕೇಳಿದಾಗ ಪೂಜಾ ಖಂಡಿತ ಅಕ್ಕ ಅಂತ ಹೇಳ್ತಾಳೆ. ಈ ಒಂದು ಮಾತನ್ನ ಕಿಶನ್ ಕೇಳಿಸ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಕಿಶನ್ ಭಾಗ್ಯ ಮನೆಗೆ ಬಂದು ತನ್ನ ಮನೆಯಲ್ಲಿ ಆಗ್ತಿರ್ತಕ್ಕಂಥ ಒಂದು ಪ್ರಾಬ್ಲಮ್ ಬಗ್ಗೆ ಮಾತಾಡಿ ಸೊಲ್ಯೂಷನ್ ಕಂಡಿಡ್ಕೋಬೇಕು ಅಂತ ಬಂದಿರ್ತಾರೆ. ಬಟ್ ಯಾವಾಗ ಈ ಮಾತನ್ನ ಕೇಳಿದ್ರು, ಹಾಗಿದ್ರೆ ಈ ಮನೆಯಲ್ಲೂ ಕೂಡ ಇವರಪ್ಪ ಒಪ್ಕೋತಿಲ್ವಾ, ಏನ್ ಮಾಡುದು ನಾನು ಅಂತ ಅನ್ಕೊಂಡಿದ್ದೆ ಮನೆಗೆ ವಾಪಸ್ ಆಗ್ತಿದ್ದಾರೆ. ಇತ್ತ ಕಡೆ ಪೂಜಾನ ಕಳಿಸಿ ಇಲ್ಲಿ ಭಾಗ್ಯ ತನ್ನ ತಂದೆ ತಾಯಿ ಹತ್ರ ಈ ಒಂದು ಮದುವೆ ವಿಷಯನ ಮಾತನಾಡೋದಕ್ಕೆ ಮುಂದಾಗ್ತಾರೆ. ಇತ್ತ ಕಡೆ ಭಾಗ್ಯ ಪೂಜಾ ಮತ್ತೆ ಕಿಶನ್ ಮದ್ವೆನ ಯಾಕೆ ಮಾಡಬಾರ್ದು ಅಂತ ಹೇಳ್ತಿದ್ರ, ಅಪ್ಪ ದಯವಿಟ್ಟು ಈ ಮದ್ವೆ ಮಾಡ್ಲಿಕ್ಕೆ ಒಪ್ಕೊಳ್ಳಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ನೀನು ಪೂಜಾ ಮದ್ವೆ ವಿಷಯ ಮಾತಾಡೋದಾದ್ರೆ ಖಂಡಿತ ನಾನು ಇಲ್ಲಿ ಇರುವುದಿಲ್ಲ, ನಾನು ಹೊರಟೋಗ್ಬಿಡ್ತೀನಿ ಅಂತ ಹೇಳಿ ಹೋಗ್ತಿದ್ದಾರೆ. ಇಲ್ಲಿ ನನಗೆ ಕೆಲಸ ಇದೆ ಅಂಗಡಿಲಿ ಹಾಗೆ ಹೇಗೆ ಅಂದಾಗ ಏನಪ್ಪ ಮಾತಾಡ್ತಿದ್ರ, ನಿಜವಾಗ್ಲೂ ನಿಮಗೆ ಜವಾಬ್ದಾರಿ ಇದೆ ಅಲ್ವಾ, ಯಾಕೆ ಈ ರೀತಿ ಜವಾಬ್ದಾರಿ ಇಲ್ದಿರುವ ಹಾಗೆ ನಡ್ಕೋತಿದ್ರ ಅಂದಾಗ ಏನಮ್ಮ ಹೇಳ್ತಿದ್ಯಾ ಭಾಗ್ಯ, ನಾನು ಪೂಜಾ ವಿಷಯದಲ್ಲಿ ಜವಾಬ್ದಾರಿ ಇಲ್ದಿರೋ ರೀತಿ ನಡ್ಕೋತಿದ್ದೇನ, ಜವಾಬ್ದಾರಿ ಇರೋದ್ರಿಂದಾನೇ ಅಲ್ವಾ ನಾನು ಪೂಜಾ ಮದುವೆ ನಡಿಬಾರ್ದು ಅಂತ ಹೇಳ್ತಿರೋದು ಅಂತ ಹೇಳ್ತಿದ್ರೆ ಏನಪ್ಪ ಮಾತಾಡ್ತಿದ್ರ, ಪೂಜಾ ಮದುವೆ ಯಾಕೆ ನಡಿಬಾರ್ದು, ಪೂಜಾ ಮತ್ತೆ ಕಿಶನ್ ಇಬ್ರು ಕೂಡ ತುಂಬಾನೇ ಪ್ರೀತಿ ಮಾಡ್ತಿದ್ದಾರೆ ಅಂದಮೇಲೆ ಯಾಕೆ ಮದ್ವೆನ ನಿಲ್ಲಿಸ್ಬೇಕು ಅಂತ ಟ್ರೈ ಮಾಡ್ತಿದ್ರ ಅಂತ ಭಾಗ್ಯ ಕೇಳ್ತಿದ್ದಾರೆ. ಯಾಕೆ ಮಗಳ ನಿನಗೆ ಗೊತ್ತಿಲ್ವಾ, ಆ ಮನೆಯಲ್ಲಿ ಯಾರಿಗೂ ಕೂಡ ಈ ಮದ್ವೆ ಇಷ್ಟ ಇಲ್ಲ, ಕಿಶನ್ ಒಪ್ಕೊಂಡ್ಬಿಟ್ರೆ ಆಯ್ತಾ, ಕಾಮತ್ ಸರ್ ಒಳ್ಳೆಯವ್ರಾಗ್ಬಿಟ್ರೆ ಆಯ್ತಾ, ಆ ಮನೇಲಿ ಬಾಳ್ಬೇಕಲ್ವಾ, ಅದಕ್ಕೋಸ್ಕರ ಹೇಳ್ತಿರೋದು ಪೂಜಾ ಮದುವೆ ಆಗಿ ಹೋದ್ರೆ ಖಂಡಿತವಾಗ್ಲೂ ಆ ಮನೇಲಿ ಚೆನ್ನಾಗಿರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಯಾಕಪ್ಪ ನೀವು ಅರ್ಥ ಮಾಡ್ಕೋತಿಲ್ಲ, ನಿಜವಾಗ್ಲೂ ಕಿಶನ್ ಮತ್ತೆ ಪೂಜಾ ಇಬ್ರು ಕೂಡ ಮನ್ಸಾರೆ ಇಷ್ಟಪಟ್ಟಿದ್ದಾರೆ. ಇಲ್ಲಿ ಪೂಜಾ ಅಂತೂ ಕಿಶನ್ ಬಿಟ್ಟು ಬೇರೆ ಯಾರನ್ನು ಮದುವೆ ಆಗೋದಿಲ್ಲ ಅನ್ನೋಷ್ಟು ಮಟ್ಟಿಗೆ ಇಷ್ಟಪಟ್ಟಿದ್ದಾಳೆ. ಸರಿ ಆಯ್ತು, ಕಿಶನ್ ಮನೆಯಲ್ಲಿ ಈ ರೀತಿ ಪ್ರಾಬ್ಲಮ್ ಇದೆ ಅಂತ ಅನ್ಕೋತಿದ್ರ, ಸರಿ ಆ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗತ್ತೆ ಕಾಲಕ್ರಮೇಣ, ಬಟ್ ಕಿಶನ್ ಒಳ್ಳೆ ಹುಡುಗ ಅಲ್ವಾ, ನೋಡಿ ಮದುವೆ ಮಾಡಿ ಅಂತ ಭಾಗ್ಯ ಹೇಳಿದಾಗ ಇಲ್ಲಮ್ಮ ನನ್ನ ಮಗಳು ಅಲ್ಲಿ ಹೋಗಿ ಬಾಳ್ಬೇಕಾದವಳು, ಖಂಡಿತ ಗಂಡನ್ನ ನಂಬ್ಕೊಂಡು ಹೋಗಿ ಮದುವೆ ಆಗಿ ಅಲ್ಲಿ ಅನುಭವಿಸ್ಬೇಕಾ, ಖಂಡಿತ ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಹೇಳ್ತಿದ್ದಾರೆ ತಂದೆ. ಯಾಕಪ್ಪ ಹಾಗಿದ್ರೆ ನೀವು ಬೇರೆ ಯಾರಿಗೆ ಮದುವೆ ಮಾಡ್ತೀರಾ ಅಥವಾ ಪೂಜಾನ ಹೀಗೆ ಇರಿಸ್ಬಿಡ್ತೀರಾ? ಮದುವೆ ಮಾಡಿದೆ ಅಂದಾಗ ನಾನು ಯಾಕೆ ಇರಿಸ್ಲಿ, ಬೇರೆ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ತೀನಿ ಅಂತ ಹೇಳಿ ಹೇಳ್ತಿದ್ದಾರೆ. ಹೌದಾ, ಬೇರೆಯವ್ರನ್ನ ನೋಡಿ ಮದುವೆ ಮಾಡ್ತೀರಾ ಅಲ್ವಾ, ಅವರು ಒಳ್ಳೆಯವರು ಅಂತ ಹೀಗೆ ತಿಳ್ಕೊತೀರಾ? ಸರಿ ಆಯಿತು, ಆ ಮನೆಗೆ ಹೋದ್ಮೇಲೆ ಅವಳು ಚೆನ್ನಾಗಿರ್ತಾಳೆ ಅಂತ ಏನು ಗ್ಯಾರಂಟಿ ಅಪ್ಪ? ನಿಜವಾಗ್ಲೂ ಕಿಶನ್ನ ಮನ್ಸಾರೆ ಇಷ್ಟಪಟ್ಟಿರೋ ಪೂಜಾ ಅಲ್ಲಿ ಖುಷಿಯಾಗಿ ಬಾಳ್ತಾಳೆ ಅಂತ ಅನ್ಕೊಂಡಿದ್ರ? ಖಂಡಿತವಾಗ್ಲೂ ಕಿಶನ್ನ ಬಿಟ್ಟು ಬೇರೆ ಯಾರನ್ನೂ ಮದ್ವೆನೇ ಆಗಲ್ಲ ಅಂತ ಹೇಳ್ತಿದ್ದಾಳೆ. ಅಂಥವಳು ನಿಮ್ಮ ಒಂದು ಫೋರ್ಸ್ಗೆ ಬೇರೆಯವ್ರನ್ನ ಮದುವೆ ಆದ್ಲು ಅಂದರೆ ಖಂಡಿತವಾಗ್ಲೂ ಅವಳ ಬದುಕು ಚೆನ್ನಾಗಿರತ್ತಾ? ಅವಳು ಗಂಡನ ಜೊತೆ ಅವಳು ಬದುಕ್ತಾಳ ಹೇಳಿ ಅಪ್ಪ ಅಂತ ಭಾಗ್ಯ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಭಾಗ್ಯ ನನ್ನ ಬದುಕನ್ ಕತೆನೇ ಇದೇ ಅಲ್ವಪ್ಪ, ಇಷ್ಟ ಇಲ್ಲದೆ ಮದುವೆ ಆದರೆ ನಮ್ಮ ಬದುಕು ಏನಾಗಿರತ್ತೆ ಅಂತ, ಅಂತ ಬದುಕು ಅವಳಿಗೂ ಕೂಡ ಆಗ್ಬೇಕಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಪ್ಪ. ನಿಜವಾಗ್ಲೂ ಇಷ್ಟಪಟ್ಟವ್ರ ಜೊತೆ ಮದುವೆ ಆದರೆ ಕಷ್ಟ ಆದರೂ ಕೂಡ ಹೊಂದಿಸ್ಕೊಂಡು ಹೋಗ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ನನಗಾಗಲಿ, ಲಕ್ಷ್ಮಿಗಾಗಲಿ, ಲಡ್ಡುಗಾಗಲಿ ಅಥವಾ ಪೂಜಾಗಾಗಲಿ ಯಾರಿಗೂ ಯಾವತ್ತೂ ಏನು ಕೊರತೆ ಮಾಡಲಿಲ್ಲ, ಯಾವತ್ತೂ ಏನನ್ನ ಕೂಡ ಇಲ್ಲ ಅಂತ ಹೇಳಲಿಲ್ಲ. ಪ್ರತಿ ಬಾರಿ ಕೂಡ ಎಲ್ಲವನ್ನು ತೆಗೊಡ್ತಾನೆ ಬಂದಿರಿ, ಏನೇ ಗೊಂಬೆ ಏನೇ ಕೇಳಿದ್ರು ಕೂಡ. ಅದರಲ್ಲೂ ಪೂಜಾನಂತೂ ಇನ್ನೂ ತುಂಬ ಚೆನ್ನಾಗಿ ನೋಡ್ಕೊಂಡ್ರಿ. ಅಂಥದ್ರಲ್ಲಿ ಇವತ್ತು ಪೂಜಾ ಕಿಶನ್ನ ಮದುವೆ ಆಗ್ತೀನಿ ಅಂತ ಆಸೆ ಪಡ್ತಿದ್ದಾಳೆ. ಅಂದಮೇಲೆ ಅವಳ ಜೊತೆ ಮದುವೆ ಅವನ ಜೊತೆ ಮದುವೆ ಮಾಡೋದಕ್ಕೆ ಯಾಕೆ ಒಪ್ಕೋತಾ ಇಲ್ಲ? ದಯವಿಟ್ಟು ಒಪ್ಕೊಳ್ಳಿ ಅಪ್ಪ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಭಾಗ್ಯ ಮಾತುಗಳು ನಿಜವಾಗ್ಲೂ ಕೂಡ ಇಲ್ಲಿ ಪೂಜಾ ತಂದೆಯ ಕಣ್ ತೆರೆಸುತ್ತೆ. ಹಾಗಾಗಿ ಸರಿ ಆಯಿತು ಮಗಳ, ನೀನಿಷ್ಟೆಲ್ಲ ಹೇಳಿದ್ಮೇಲೆ ನಾನು ಯಾಕೆ ಬೇಡ ಅಂತ ಹೇಳಿ ಖಂಡಿತವಾಗ್ಲೂ ಮದುವೆ ಆಗಲಿ ಅಂತ ಹೇಳಿ ಒಪ್ಕೊಂಡ್ಬಿಡ್ತಾರೆ. ಇದನ್ನು ಕೇಳಿಸ್ಕೊಂಡು ಪೂಜಾ ಫುಲ್ ಖುಷಿ ಪಟ್ಬಿಡ್ತಾಳೆ. ಸದ್ಯ ಅಕ್ಕನಿಗೆ ನಾನು ಹೇಳಿದ್ದೆ, ಅಕ್ಕ ಈ ಸಮಸ್ಯೆನ ನೀನೇ ಸರಿಪಡಿಸ್ಬೇಕು ಅಂತ. ಫೈನಲಿ ಅಕ್ಕ ಈ ಸಮಸ್ಯೆನ ಪ್ರಾಬ್ಲಮ್ ಸಾಲ್ವ್ ಮಾಡಿಬಿಟ್ಲು. ನಿಜವಾಗ್ಲೂ ಅಪ್ಪ ಒಪ್ಕೊಂಡ್ಬಿಟ್ರು, ಎಷ್ಟು ಖುಷಿ ಆಗ್ತದೆ ಅಂತ ಪೂಜಾ ಅನ್ಕೋತಿದ್ದಾಳೆ. ತದನಂತರ ಇಲ್ಲಿ ಕಿಶನ್ ಕೂಡ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಈ ಮದುವೆ ಅಂತೂ ನ ಆಗೋದಕ್ಕೆ ನಮ್ಮನೆಯವರಾಗ್ಲಿ ಅಲ್ಲಿ ಪೂಜಾ ತಂದೆ ಆಗಲಿ ಬಿಡುವುದಿಲ್ಲ. ಅಂದಮೇಲೆ ನನಗಿರೋದೇ ಒಂದೇ ಆಯ್ಕೆ, ನಾನು ಪೂಜಾನ ಹೋಗಿ ಮದುವೆ ಆಗೋದು ಯಾರಿಗೂ ಹೇಳ್ದೆ ಖಂಡಿತವಾಗ್ಲೂ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ ಕಿಶನ್. ನಂತರ ಅಮ್ಮನ ಫೋಟೋ ಮುಂದೆ ನಿಂತು, ಅಮ್ಮ ನೀನು ಎಂದೂ ಕೂಡ ನನಗೆ ಹೊಡಿಲಿಲ್ಲ, ಬೈಲಿಲ್ಲ, ನನ್ಗೆ ಎಷ್ಟು ತುಂಟ ಆಗಿದೆ, ಆದರೂ ಕೂಡ ಒಂದಿನ ನೀನು ನನ್ನ ಮೇಲೆ ಕೈ ಮಾಡಲಿಲ್ಲ. ಅಪ್ಪ ಅಣ್ಣ ಎಲ್ಲ ಕೂಡ ಸ್ಟ್ರಿಕ್ಟ್ ಆಗಿದ್ರು. ಆದರೆ ಅಮ್ಮ ಇವತ್ತು ನಿನ್ನ ಮಗ ಏನು ಮಾಡಬೇಕು ಅಂತ ತೋಚದೆ ಒದ್ದಾಡ್ತಿದ್ದಾನೆ, ನೀನು ಇದ್ದಿದ್ರೆ ಇಂಥ ಸಮಸ್ಯೆನೇ ಬರ್ತಿರ್ಲಿಲ್ಲ ಅಮ್ಮ. ನಿಜವಾಗ್ಲೂ ಅತ್ತೆ ಅಲ್ಲಿ ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ, ನಾನು ಒಂದು ಪ್ರೀತಿ ಮಾಡಿರೋ ಹುಡುಗಿನ ಮದುವೆ ಆಗಬಾರ್ದು ಅಂತ ಅಣ್ಣ ಕೂಡ ಹೇಳ್ತಿದ್ದಾನೆ. ಅಲ್ಲಿ ಪೂಜಾ ತಂದೆ ಕೂಡ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಅದಕ್ಕೋಸ್ಕರ ಒಂದು ಡಿಸಿಷನ್ಗೆ ಬಂದಿದ್ದೀನಿ ಅಮ್ಮ, ಪೂಜಾನ ನಾನು ಇವತ್ತು ಹೋಗಿ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿ ಅಮ್ಮನ ಒಂದು ಆಶೀರ್ವಾದ ತಗೊಂಡು ಇಲ್ಲಿ ಪೂಜಾಗೆ ಕಾಲ್ ಮಾಡ್ತಿದ್ದಾರೆ. ಪೂಜಾಗೆ ಕಾಲ್ ಮಾಡಿದ್ದೆ, ಪೂಜಾ ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳಿದಾಗ, ನಾನು ನಿನ್ನ ಜೊತೆ ಮಾತಾಡಬೇಕು, ಇಂಪಾರ್ಟೆಂಟ್ ವಿಷಯ ಹೇಳಬೇಕು, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಪೂಜಾ ಹೇಳಿದಕ್ಕೆ, ಎಂದೂ ಕೂಡ ನಾನು ನಿನ್ನ ಕೈ ಬಿಡುವುದಿಲ್ಲ, ನೀನು ಬಿಟ್ಟು ಬದುಕುವುದಿಲ್ಲ, ಇಡೀ ಜೀವನ ನಾನು ನಿನ್ನ ಜೊತೆನೇ ಇರಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಕಿಶನ್ ಹೇಳ್ತಿದ್ದಾರೆ. ಖಂಡಿತ ಕಿಶನ್, ನಾನು ಕೂಡ ಅಂದಾಗ ನಾನು ನಿನ್ನ ಜೊತೆ ಮಾತಾಡಬೇಕು ಅನ್ಕೊಂಡಿರೋದು ಫೋನಲ್ಲಲ್ಲ ಪೂಜಾ, ದಯವಿಟ್ಟು ನೀನು ನನ್ನ ಭೇಟಿ ಮಾಡ್ಲಿಕ್ಕೆ ಆಗತ್ತಾ ಅಂದಾಗ, ಅಯ್ಯೋ ಇಷ್ಟೊಂದು ಯಾಕೆ ರಿಕ್ವೆಸ್ಟ್ ಮಾಡ್ಕೋತಿದ್ಯಾ ಕಿಶನ್, ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಪೂಜಾ ಹೇಳ್ತಾಳೆ. ತದನಂತರ ಇಲ್ಲಿ ಪೂಜಾ ಏನೋ ಹೇಳ್ಬಿಟ್ಲು, ಬಟ್ ಹೇಗೆ ಹೋಗೋದು, ಈಗೇನಾದರೂ ಹೋದರೆ ಖಂಡಿತ ಅಪ್ಪ ಅಮ್ಮ ಎಲ್ಲ ಹೊರಗಡೆನೇ ಇದ್ದಾರೆ, ಆಮೇಲೆ ಕಿಶನ್ ಭೇಟಿ ಮಾಡೋಕೆ ಹೋಗ್ತಿದ್ದೀನಿ ಅಂದರೆ ಆಮೇಲೆ ಕೋಪ ಮಾಡ್ಕೊಂಡು ಮದುವೆ ಬೇಡ ಅಂದ್ಬಿಟ್ರೆ ಒಪ್ಕೊಂಡಿರೋರು ಇಲ್ಲ ಇಲ್ಲ, ಹಿಂದೆ ಬಾಗ್ಲಿಂದ್ರೆ ಹೋದರೆ ಒಳ್ಳೇದು ಅಂತ ಅನ್ಕೊಂಡಂಥ ಪೂಜಾ ಸುಂದ್ರಿಗೆ ಹೇಳಿ ಕಿಶನ್ನ ಭೇಟಿ ಮಾಡೋಕೆ ಹೋಗ್ತಿದ್ದೀನಿ, ಬಟ್ ಯಾರಿಗೂ ಹೇಳ್ಬೇಡ, ನಾನೇ ಬಂದು ಹೇಳ್ತೀನಿ ಅಂತ ಹೇಳಿ ಹೊರಟ್ಬಿಡ್ತಾಳೆ. ಈ ಕಡೆ ತಂದೆ ಅಂದರೆ ಭಾಗ್ಯ ತಂದೆ ಅಂತೂ, ಮಗಳೇ ನೀನು ನನಗೆ ತಾಯಿ ಆಗಿದ್ದೆ ಅನ್ಸುತ್ತೆ, ಎಷ್ಟು ಚೆನ್ನಾಗಿ ಎಲ್ಲವನ್ನ ಕೂಡ ಅರ್ಥ ಮಾಡಿಸ್ದೆ ಮಗಳೇ, ಖಂಡಿತವಾಗ್ಲೂ ನಿನ್ನನ್ನೇ ನಂಬಿ ನಾನು ಹೋಗ್ತಿದ್ದೀನಿ ಅಂತ ಹೇಳಿ ಹೋಗ್ತಾರೆ. ಜೊತೆಗೆ ಬೀಗ್ರ ಹತ್ರ ಕೂಡ ಕ್ಷಮೆ ಕೇಳಿದಾಗ ಕ್ಷಮಿಸ್ಬೇಕು ಅಂದರೆ ಪೂಜಾ ಮದುವೆನ ನಾವೇ ನಿಂತು ಮಾಡಬೇಕು, ಆಗ ಮಾತ್ರ ಕ್ಷಮಿಸೋದು ಅಂತ ಕುಸುಮರು ಹೇಳ್ತಾರೆ. ಖಂಡಿತ ಅಂತ ಹೇಳಿ ಭಾಗ್ಯ ತಂದೆ ಅಲ್ಲಿಂದ ಹೊರಡ್ತಾರೆ. ತದನಂತರ ಎಷ್ಟು ಚಂದ ಎಲ್ಲವನ್ನ ಕೂಡ ನಿಮ್ಮ ಅಪ್ಪಂಗೆ ಅರ್ಥ ಮಾಡಿಸ್ದೆ ಮಗಳೇ, ನಿಜವಾಗ್ಲೂ ಒಂದೊಂದು ಮಾತು ಎಷ್ಟು ಮುತ್ತಾಗಿತ್ತಲ್ವ ಅಂತ ಹೇಳಿ ಅತ್ತೆ ಮಾವ ಭಾಗ್ಯನ ಕೊಂಡಾಡ್ತಿದ್ದಾರೆ. ಆ ಕಡೆ ಮೀನಾಕ್ಷಿ ಅವ್ರನ್ನ ಊಟ ಮಾಡಿಸ್ಬೇಕು ಅಂತ ಮಹಿತಾ ಮತ್ತೆ ಆದೀಶ್ವರ ಪ್ರಯತ್ನ ಪಡ್ತಿದ್ದಾರೆ. ಅಪ್ಪಂಗೆ ಗೊತ್ತಾದ್ರೆ ಖಂಡಿತ ಸುಮ್ಮನೆ ಇರುವುದಿಲ್ಲ ಅಂತ. ಬಟ್ ಇಲ್ಲಿ ಮೀನಾಕ್ಷಿ ಅವ್ರಿಗೆ ಸಾಥ್ ಕೊಟ್ಟು ಕನಿಕಾ ಕೂಡ ಕೂತ್ಕೊಂಡಿದ್ದಾಳೆ. ನಂತರ ಇಲ್ಲಿ ಕಿಶನ್ನ ಒಂದು ಲೆಟರನ್ನ ಬರೆದಿಟ್ಟು ಹೊರಡ್ತಿದ್ದಾರೆ. Because Adishwara ಆಗ್ತಾನೆ ಕಿಶನ್ ಹತ್ರ ಬಂದು ಮಾತಾಡಿದ್ರು, ಬೇಡ ಸುರಭಿ ನನಗೆ ಹೇಗೆ ಮಾಡಿದ್ಲು ಅದೇ ರೀತಿ ಪೂಜಾ ಮಾಡ್ತಾಳೆ, ಪೂಜಾ ಕೂಡ ದುಡ್ಡುಗೋಸ್ಕರ ಬಂದಿರುವುದು ಅಂತ. ಬಟ್ ಕಿಶನ್ಗೆ ತುಂಬಾ ಚೆನ್ನಾಗಿ ಗೊತ್ತು ಪೂಜಾ ಮತ್ತೆ ಭಾಗ್ಯ ಹೇಗೆ ಅಂತ. ಹಾಗಾಗಿ ಲೆಟರ್ ಬರೆದಿಟ್ಟು ನಾನು ಮದುವೆ ಆಗೋಕೆ ಹೋಗ್ತಿದ್ದೀನಿ ಅಂತ ಹೇಳಿ ಹೋಗ್ತಿದ್ದಾಗೆ ಎಲ್ಲಿಗೆ ಹೋಗ್ತಿದ್ಯಾ, ಹೊರಗಡೆ ಹೋಗ್ತಿದ್ಯಾ, ಮನೇಲಿ ಇಷ್ಟೆಲ್ಲ ನಡೀತಾ ಇದ್ರು ಅಂತ ಹೇಳಿ ಕನಿಕಾ ಪ್ರಶ್ನೆ ಮಾಡ್ತಿದ್ರೆ, ಇವತ್ತು ಎಲ್ಲ ಪ್ರಾಬ್ಲಮ್ಗೂ ಕೂಡ ಒಂದು ಸೊಲ್ಯೂಷನ್ ಕಂಡುಹಿಡಿಬೇಕು ಅಂತಾನೆ ಹೋಗ್ತಾ ಇದ್ದೀನಿ, ಎಲ್ಲದಕ್ಕೂ ಕೂಡ ಇವತ್ತು ಫುಲ್ ಸ್ಟಾಪ್ ಇಡ್ತೀನಿ ಅಂತ ಹೇಳಿ ಇಲ್ಲಿ ಕಿಶನ್ ಹೊರಡ್ತಾರೆ. ಅತ್ತ ಕಡೆ ಭಾಗ್ಯ ಪೂಜಾನ ಹೋಗಿ ಎಲ್ಲಿ ಪೂಜಾ ಅಂತ ಕೇಳ್ತಿದ್ರೆ ಅದು ಪೂಜಾ ಕಿಶನ್ನ ಭೇಟಿ ಮಾಡೋಕೆ ಹೋದ್ಲು ಅಂತ ಸುಂದ್ರಿ ಅವರು ಹೇಳ್ತಿದ್ದಾರೆ. ಅತ್ತ ಕಡೆ ಕಿಶನ್ ಪೂಜಾ ಬಾಯ್ಲಿ ಅಂತ ಹೇಳಿ ಕರ್ಕೊಂಡು ಕಾರಲ್ಲಿ ದೇವಸ್ಥಾನಕ್ಕೆ ಹೋಗಿ ಮದುವೆ ಆಗೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ, ಪೂಜಾ ಮತ್ತೆ ಕಿಶನ್ ದೇವಸ್ಥಾನದಲ್ಲಿ ಮದುವೆ ಆಗ್ಬಿಡ್ತಾರ ಅಥವಾ ಮದುವೆ ಆಗಕ್ಕೆ ಹೋದಂತ ಪೂಜಾ ಇಲ್ಲ ಅಂತ ಹೇಳಿ ಮದುವೆ ಮುರಿದು ಮನೆಗೆ ವಾಪಸ್ ಆಗ್ತಾಳೆ, ಅಥವಾ ತಾಂಡವೇನಾದ್ರೂ ಪೂಜಾ ಮತ್ತೆ ಕಿಶನ್ನ ಮದುವೆ ಮಾಡಿಸಿ ಮನೆ ಕರ್ಕೊಂಡು ಬರ್ತಾರ? ಯಾವ ರೀತಿ ಇರತ್ತೆ ಟ್ವಿಸ್ಟ್, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.